ಅವರು ಅವ್ರದ್ದು ಪಲಾಯನವಾದದ ರಾಜಕಾರಣ.
ಯಾವುದೇ ಆರೋಪ
ಯಾರನ್ನ ಮೆಚ್ಚಿಸ್ಲಿಕ್ಕೆ ಅವರು ಸುಮ್ಮನೆ ಯಾರ್ದೋ ಹೆಗಲ ಮೇಲೆ
ಇಂದು ಹರಿಹರ ನಗರದಲ್ಲಿ ಬಿಜೆಪಿಯ ಜಿಲ್ಲಾ ಮಾಜಿ ಅಧ್ಯಕ್ಷರಾದ ವೀರೇಶ್ ಅನಗವಾಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಅಣ್ಣೇಶ್ ಐರಣಿ ಇವರ ನೇತೃತ್ವದಲ್ಲಿ ಬಿಜೆಪಿಯ ಮಾಜಿ ಎಂಪಿಯಾದ ಜಿಎಂ ಸಿದ್ದೇಶ್ ರವರ ಬಗ್ಗೆ ಸುಳ್ಳು ಆರೋಪಗಳನ್ನು ಮಾಡಿರುವುದನ್ನು ಖಂಡಿಸಿ ಹರಿಹರದ ಕಾಂಗ್ರೆಸ್ಸಿನ ಮಾಜಿ ಶಾಸಕರಾದ ಎಸ್ ರಾಮಪ್ಪನವರ ಮನೆಯನ್ನು ಮುತ್ತಿಗೆ ಹಾಕುವುದರ ಮೂಲಕ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರುಗಳು ಮಾತನಾಡಿ, ಎಸ್ ರಾಮಪ್ಪನವರು ಸುಳ್ಳು ಆರೋಪಗಳ ಬಗ್ಗೆ ದಾಖಲೆ ನೀಡಬೇಕು, ಇಲ್ಲವಾದಲ್ಲಿ ಸಾರ್ವಜನಿಕವಾಗಿ ಕ್ಷಮೆ ಯಾಚಿಸಬೇಕೆಂದು ಒತ್ತಾಯಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ನಗರ ಘಟಕದ ಅಧ್ಯಕ್ಷರಾದ ಅಜಿತ್ ಸಾವಂತ್, ಗ್ರಾಮಾಂತರ ಘಟಕದ ಅಧ್ಯಕ್ಷರಾದ ಲಿಂಗರಾಜ್ ಎಂಪಿ, ಪ್ರಧಾನ ಕಾರ್ಯದರ್ಶಿಯಾದ ತುಳಜಪ್ಪ ಬೋತೆ, ವೀರೇಶ್ ಆದಾಪುರ, ಮುಖಂಡರುಗಳಾದ ಬಾತಿ ಚಂದ್ರಶೇಖರ್, ರಾಘವೇಂದ್ರ, ನಾಗರಾಜ್ ಭಂಡಾರಿ, ಗಿರೀಶ್ ಹಳದಕೆರೆ, ಸಂತೋಷ್ ಗುಡಿಮನೆ, ಅಜ್ಜಪ್ಪ ಶರಪುರ, ಜಿಗಳಿ ಹನುಮಗೌಡರು, ಸಿದ್ದಪ್ಪ ಸಾಲ್ಕಟ್ಟಿ, ರವಿ ರಾಯ್ಕರ್, ರವಿರಾಜ್ ತಾವರ್ಗಿ, ಎಸಿ ಆನಂದ್, ಆದಿತ್ಯ ಮೇರ್ವಾಡಿ, ಮೋತಿಲಾಲ್ ಸೋಳಂಕಿ, ಗೋಪಿ ಐರಣಿ, ರಾಜು ಕಿರೋಜಿ, ರುದ್ರೇಶ್ ಬೆಳ್ಳುಡಿ, ಗೀತಮ್ಮ ಹಾಗೂ ಬಿಜೆಪಿಯ ಅನೇಕ ಮುಖಂಡರುಗಳು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಶೇಖ್ ಅಲ್ತಾಫ್, SMART NEWS KANNADA, ಹರಿಹರ.
ಅವರು ಅವ್ರದ್ದು ಪಲಾಯನವಾದದ ರಾಜಕಾರಣ.
ಯಾವುದೇ ಆರೋಪ
ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ.
ಯಾರನ್ನ ಮೆಚ್ಚಿಸ್ಲಿಕ್ಕೆ ಅವರು ಸುಮ್ಮನೆ ಯಾರನ್ನ ಹೆಗಲ ಮೇಲೆ ಬಂದೂಕಿಟ್ಟು ಗುಂಡು ಹೊಡಿತಾ ಇದಾರೆ.
ಸರ್, ಮಾಧ್ಯಮ ಸರ್, ನಮ್ ಸರ್, ನಾವು ನಾವು ಕೇಳ್ತಿರೋದು ನಮಗೆ ಬೈ ಹ್ಯಾಂಡ್ ಅವ್ರು ಕೊಡೋದ್ ಬೇಕಾಗಿಲ್ಲ.
ಮಾಧ್ಯಮದ ಸ್ನೇಹಿತರಲ್ಲಿ ಅವ್ರಿಗೆ ಜಿ ಎಂ ಜಿ ಎಂ ಸಿದ್ದೇಶ್ವರ ಮೇಲೆ ಅವ್ರಿಗೆ ಅಲಿಗೇಷನ್ಸ್ ಇದ್ರೆ
ಅಣ್ಣ ಅಣ್ಣ
ಕೋರ್ಟಿಗೆ ಕೋರ್ಟಿಗೆ ಹಾಕ್ಲಿ, ಆ ದಾಖಲೆ ಇದ್ರೆ ಕೋರ್ಟಿಗೆ ಅರ್ಜಿ ಸಲ್ಲಿಸ್ಲಿ, ಮಾಧ್ಯಮದವ್ರ ಮುಂದೆ ಹೋಗ್ಲಿ.
ದಾಖಲೆ ಇದ್ರೆ ಕೋರ್ಟ್ಗೆ ಹೋಗ್ಲಿ ಅವರು. ನಿಮ್ ಮುಂದೆ ಕೊಡ್ಲಿ, ನಮಗೆ ಕೊಡ್ಲಿಲ್ಲ ದಾಖಲೆ ನಿಮಗೆ ಕೊಡ್ಲಿ ಅವರು.
ರಾಜ್ಯಪಾಲ ರಾಜ್ಯಪಾಲರಿಗೆ ಹೋಗಿ, ರಾಜ್ಯಪಾಲರಿಗೂ ಆ ದಾಖಲೆ ಕೊಡ್ಲಿ. ಕಾನೂನು ದಾಖಲೆ ಯಾವ ಕ್ರಮ ತಗೋಬೇಕೋ ತಗೊಳ್ಳಿ. ನಾವು ತಪ್ಪು ಮಾಡಿದ್ದೆ ನಿಜ ಆಗಿದ್ರೆ ಯಾವ ಶಿಕ್ಷೆ ಎದುರಿಸಕ್ಕೆ ನಾವು ತಯಾರಿದೀವಿ. ವ್ರತ ಇವರು ಸುಳ್ಳು ಆರೋಪ ಮಾಡ್ಕೊಂತ ಹೋದ್ರೆ, ತೇಜ ವ್ರತ ಆರೋಪ ಮಾಡಿದ್ರೆ,
ಅಣ್ಣ, ನೆಕ್ಸ್ಟ್ ಟೈಮ್ ಯಾವುದೇ ನೀವು ಒಂದು ಆರ್ಟಿಕಲ್ ಹಾಕುವಾಗ ದಯವಿಟ್ಟು ದಾಖಲೆ ಕೇಳ್ಬಿಟ್ಟು ಹಾಕಿ. ದಾಖಲೆ ಇಲ್ಲ ಅಂದ್ರೆ ಸುಮ್ಮನೆ
ಇನ್ನು ಮೇಲೆ
ದಾಖಲೆ
ಇವ್ರಿಗೆ ನೀವು
ಇನ್ನು ಮೇಲೆ
ಇಲ್ಲದೆ ವೈಯಕ್ತಿಕ ತೇಜವಧೆ
ಎಂಟರ್ಟೈನ್ ಮಾಡಬೇಡಿ.
ಕಾಂಗ್ರೆಸ್ ನಾಯಕರು ಏನಾದ್ರು ವೃಥ ಆರೋಪ ಮಾಡಿದ್ರೆ ಅದನ್ನ ನೀವು ಪ್ರಕಟಿಸುವಂತಿಲ್ಲ, ನಿಮ್ಗೆ ವಿನಂತಿ.
ಮಾಡಿದ್ರೆ ಎಷ್ಟರ ಮಟ್ಟಿಗೆ ಸರಿ ಇದು?
ನೀವು ದಯವಿಟ್ಟು ದಾಖಲೆ ಇಸ್ಕೊಂಡು ಹಾಕ್ಬೇಕಣ್ಣ.
ದಾಖಲೆ ಇಸ್ಕೊಂಡ್ ಹಾಕ್ರಿ. ಯಾಕಂದ್ರೆ ಅವರು ಸುಳ್ಳು ಆರೋಪ ಮಾಡ್ತಾರೆ, ಅವ್ರ ಹತ್ರ ದಾಖಲೆ ಇರೋದಿಲ್ಲ.
ಯಾಕಂದ್ರೆ ಅವ್ರು ರಾಹುಲ್ ಗಾಂಧಿನೂ ಹಿಟ್ ಅಂಡ್ ರನ್, ಅವ್ರ ನಾಯಕರುಗಳು ಏನಿದ್ದಾರೆ ಎಲ್ಲರೂ ಹಿಟ್ ಅಂಡ್ ರನ್ ತರ ಆಗಿದ್ದಾರೆ.
ಟೀಕೆ ಮಾಡೋದಕ್ಕೆ, ಪ್ರತಿಭಟಿಸೋದಕ್ಕೆ ಎಲ್ಲರಿಗೂ ಹಕ್ಕಿದೆ, ಅಧಿಕಾರ ಇದೆ. ಆದ್ರೆ ಅದನ್ನ ಎಲ್ಲೇ ಮೀರಬಾರ್ದು. ವೈಯಕ್ತಿಕ ತೇಜೋವಧೆ ಮಾಡೋದ್ರಿಂದ ಏನ್ ಲಾಭ ಇದೆ ಇವರಿಗೆ? ಆ ದಾಖಲೆ ಕೊಡ್ಬೇಕು ಅಷ್ಟೇ ನಾವು ಕೇಳ್ತೀವಿ, ನಮಗೆ ದಾಖಲೆ ಬೇಕು.
ಎಸ್ ರಾಮಪ್ಪರ ರಕ್ಷಣೆ ಮಾಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ, ಎಸ್ ರಾಮಪ್ಪರ ರಕ್ಷಣೆ ಮಾಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ.
ಎಸ್ ರಾಮಪ್ಪಗೆ, ಎಸ್ ರಾಮಪ್ಪರಿಗೆ.
ಅವ್ರಿಗೆ ಸೇರ್ಸೇ ಬರ್ತಾರೆ.
ಸುಳ್ಳು ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಸುಳ್ಳು ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಸುಳ್ಳು ರಾಹುಲ್ ಗಾಂಧಿಗೆ
ಬಲ ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ.
ಹಾ, ರಾಜಭವನ ಇದು?
ಅಲ್ರಿ, ಏನ್ ರಾಜಭವನ
ಹಾ, ಏನ್ ವಿಧಾನಸೌಧನ?
ನಾವು ಕೇಳ್ತಾ ಇರೋದು ರಾಜ- ರಾಜಕೀಯವಾಗಿ ಸರ್, ರಾಜಕೀಯವಾಗಿ ಏನಾರು ಟೀಕೆ ಮಾಡ್ಲಿ ಸರ್, ನಾವು ಒಪ್ಕೊಂತೀವಿ.
ಸುಳ್ಳು ರಕ್ಷಣೆ ಕೊಡ್ತೀರಿ ನೀವು.
ವ್ಯಕ್ತಿಗತವಾಗಿ ಒಬ್ಬರ ಮೇಲೆ ಅಲಿಗೇಷನ್ ಮಾಡೋಂತಲೇ
ಅವ್ರು ಏನ್ ಹೇಳಿದ್ರು? ಮಾಜಿ ಶಾಸಕರು ಏನ್ ಹೇಳಿದ್ರು ಅದನ್ನೇನ?
ದಾಖಲೆ ಒದಗಿಸ್ಲಿ ಸರ್, ಅಷ್ಟೇ.
ಭೂಮಿ ಕಬಳಿಸಿ ಕಾಲೇಜ್ ಕಟ್ಟಿದ್ದಾರೆ, ಶುಗರ್ ಫ್ಯಾಕ್ಟರಿ ಕಟ್ಟಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಅದಕ್ಕೆ ದಾಖಲೆ ಕೊಡಕ್ಕೆ ನಾವು ಕೇಳೋದ್ ದಾಖಲೆ.
ದಾಖಲೆ ಕೊಡ್ಲಿ, ಅಷ್ಟೇ ಕೇಳ್ತಾರ ನಾವು. ಏನಿಲ್ಲ, ನಾವು ಅವ್ರ ಮನೆ ಮುಂದೆ ಹೋಗಿ ಅವ್ರ
ಟೈಮ್ ಬೇಕು, ವಾರ ಟೈಮ್.
ಏ, ಇಲ್ಲ ಇಲ್ಲ, ಟೈಮ್ ಕೊಟ್ಟಾಗತ್ತೆ, ಟೈಮ್ ಇಲ್ಲ.
ಕುಟುಂಬದವ್ರಿಗೆ ತೊಂದರೆ ಮಾಡಕ್ ನಾವು ತಯಾರಿಲ್ಲ.
ಕ್ಷಮೆ ಕೇಳ್ಬೇಕು ಅವ್ರು. ದಾಖಲೆ ಇಲ್ಲ ಅಂದ್ರೆ ಕ್ಷಮೆ ಕೇಳ್ಬೇಕು.
ಆ ಹೇಳಿಕೆ ಹಿಂಪಡಿಬೇಕು, ಆ ಹೇಳಿಕೆ ಬೇಷರತ್ ಹಿಂಪಡಿಬೇಕು, ಕ್ಷಮೆ ಯಾಚಿಸ್ಬೇಕು.